ಅಜಾ ಏಕಾದಶಿ ವ್ಯಕ್ತಿಯ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವುದು, ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ವ್ರತವಾಗಿದೆ. ಪೂಜೆ ವಿಧಾನ, ಶುಭ ಮುಹೂರ್ತ, ಮಹತ್ವದ ಬಗ್ಗೆ ಸಂಪೂರ್ಣ ಮಾಹಿತಿ. ಶ್ರಾವಣ ಮಾಸದ ಕೊನೆಯ ಏಕಾದಶಿ ವ್ರತವನ್ನು ಅಜಾ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಏಕಾದಶಿಯು ವ್ಯಕ್ತಿಯ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ವ್ರತವಾಗಿದೆ. ಅಜಾ ಏಕಾದಶಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ ತಿಳಿಯೋಣ. ಅಜಾ ಏಕಾದಶಿಯನ್ನು ಶ್ರಾವಣ ಮಾಸದ ಕೊನೆಯ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಏಕಾದಶಿ ದಿನದಂದು ಜನರು ಭಗವಾನ್ ವಿಷ್ಣುವನ್ನು ಪೂಜಿಸುವ ಮೂಲಕ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಅಜಾ ಏಕಾದಶಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪೂಜೆಗೆ ಶುಭ ಮುಹೂರ್ತ ಯಾವುದು? ಏಕಾದಶಿ ಪೂಜೆ ವಿಧಾನಗಳ ಕುರಿತು ತಿಳಿದುಕೊಳ್ಳೋಣ. ಅಜಾ ಏಕಾದಶಿ ದಿನಾಂಕ ಮತ್ತು ಸಮಯ. ಏಕಾದಶಿ ತಿಥಿ ಆರಂಭ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಮಧ್ಯರಾತ್ರಿ ಒಂದು ಹತ್ತೊಂಬತ್ತರಿಂದ ಏಕಾದಶಿ ತಿಥಿ ಮುಕ್ತಾಯ ಆಗಸ್ಟ್ ಮೂವತ್ತರಂದು ಮಧ್ಯರಾತ್ರಿ ಒಂದು ಮೂವತ್ತೇಳರವರೆಗೆ. ಪಾರಣ ಸಮಯ ಆಗಸ್ಟ್ ಮೂವತ್ತರಂದು ಬೆಳಗ್ಗೆ ಏಳು ನಲವತ್ತೊಂಬತ್ತರಿಂದ ಎಂಟು ಒಂದರವರೆಗೆ. ಹರಿವಾಸ ಅಂತ್ಯದ ಕ್ಷಣ ಆಗಸ್ಟ್ ಮೂವತ್ತರಂದು ಬೆಳಗ್ಗೆ ಏಳು ನಲವತ್ತೊಂಬತ್ತು. ಅಜಾ ಏಕಾದಶಿ ಮಹತ್ವ. ಏಕಾದಶಿಯು ಹಿಂದೂಗಳಲ್ಲಿ ಹೆಚ್ಚಿನ ಧಾರ್ಮಿಕ ಮಹತ್ವಗಳನ್ನು ಹೊಂದಿದೆ. ಈ ದಿನವು ಸಂಪೂರ್ಣವಾಗಿ ವಿಷ್ಣುವನ್ನು ಆರಾಧಿಸಲು ಉತ್ತಮ ದಿನವಾಗಿದೆ ಮತ್ತು ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಅಪಾರ ಭಕ್ತಿ ಮತ್ತು ಆಳವಾದ ನಂಬಿಕೆಯಿಂದ ಭಗವಾನ್ ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಈ ಏಕಾದಶಿ ಆನಂದ ಏಕಾದಶಿ ಎಂದು ಪ್ರಸಿದ್ಧವಾಗಿದೆ. ಒಂದು ತಿಂಗಳಲ್ಲಿ ಎರಡು ಏಕಾದಶಿ ಆಚರಣೆಗಳಿದ್ದು, ಈ ಬಾರಿಯ ಶ್ರಾವಣ ಮಾಸದ ಕೊನೆಯ ಏಕಾದಶಿಯಾಗಿ ಅಜಾ ಏಕಾದಶಿಯನ್ನು ಆಚರಿಸಲಾಗುವುದು. ವ್ರತವನ್ನು ಪೂರ್ಣ ಭಕ್ತಿಯಿಂದ ಆಚರಿಸುವ ಭಕ್ತರು ಭಗವಾನ್ ವಿಷ್ಣುವಿನ ಆಶೀರ್ವಾದದಿಂದ ಸಂತೋಷ, ಉತ್ತಮ ಆರೋಗ್ಯ, ಸಂಪತ್ತು, ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಏಕಾದಶಿ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಈ ಉಪವಾಸವು ಎಷ್ಟೇ ಪ್ರಯೋಜನಕಾರಿಯಾಗಿದೆ ಎಂದರೆ ಜನರು ಅಶ್ವಮೇಧ ಯಾಗದಿಂದ ಪಡೆಯುವ ಪ್ರಯೋಜನವನ್ನು ಏಕಾದಶಿಯಿಂದ ಪಡೆದುಕೊಳ್ಳುತ್ತಾರೆ.
ಅಜಾ ಏಕಾದಶಿ ಪೂಜೆ. ಈ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಒಂದು ಮರದ ಪೀಠದ ಮೇಲೆ ಅಥವಾ ಮಣೆಯ ಮೇಲೆ ಶ್ರೀಯಂತ್ರ ಮತ್ತು ವಿಷ್ಣು ದೇವನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸಿ ಹೂವು ಮತ್ತು ಹೂವಿನ ಹಾರವನ್ನು ಅರ್ಪಿಸಿ. ಚಂದನದ ತಿಲಕವನ್ನಿಟ್ಟು ತುಳಸಿ ಎಲೆಯನ್ನು ಅರ್ಪಿಸಿ. ವಿಷ್ಣು ದೇವರಿಗೆ ಪಂಚಾಮೃತ, ತುಳಸಿ ಎಲೆ, ಹಣ್ಣುಗಳು ಮತ್ತು ಮಖನಾ ಖೀರ್ ಅಥವಾ ಮನೆಯಲ್ಲಿ ತಯಾರಿಸಿದ ಯಾವುದೇ ಒಂದು ಸಿಹಿಯನ್ನು ಅರ್ಪಿಸಿ. ಈ ದಿನ ಅಜಾ ಏಕಾದಶಿ ಕಥೆಯನ್ನು ಮತ್ತು ಮಂತ್ರವನ್ನು ಓದಿ. ಪೂಜೆಯ ಕೊನೆಯಲ್ಲಿ ದೇವರಿಗೆ ಆರತಿ ಮಾಡುವುದನ್ನು ಮರೆಯದಿರಿ. ದ್ವಾದಶಿ ತಿಥಿಯಂದು ಏಕಾದಶಿ ಉಪವಾಸವನ್ನು ತ್ಯಜಿಸಬಹುದು. ಅಜಾ ಏಕಾದಶಿ ಕಥೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಈ ಏಕಾದಶಿ ವ್ರತವು ರಾಜ ಹರಿಶ್ಚಂದ್ರನೊಂದಿಗೆ ಸಂಬಂಧವನ್ನು ಹೊಂದಿದೆ ಎನ್ನುವ ನಂಬಿಕೆ ಇದೆ. ಹರಿಶ್ಚಂದ್ರನು ತನ್ನ ಹಿಂದಿನ ಕೆಲವು ಕೆಟ್ಟ ಕರ್ಮಗಳಿಂದಾಗಿ ಅವನು ಕುಟುಂಬ ಮತ್ತು ರಾಜ್ಯವನ್ನು ಕಳೆದುಕೊಂಡು ಕಾಡಿನಲ್ಲಿ ಅಲ್ಲಿ ಇಲ್ಲಿ ಅಲಿಯುತ್ ಅಲಿಯುವಂತಹ ಸ್ಥಿತಿಗೆ ಬರುತ್ತಾನೆ. ಒಮ್ಮೆ ಹರಿಶ್ಚಂದ್ರನು ಗೌತಮ ಋಷಿಯನ್ನು ಭೇಟಿಯಾಗಿ ತನ್ನ ಸ್ಥಿತಿಯನ್ನು ವಿವರಿಸಿದನು ಮತ್ತು ತನ್ನ ಸಮಸ್ಯೆಗೆ ಪರಿಹಾರ ನೀಡುವಂತೆ ಕೇಳಿಕೊಂಡನು. ಗೌತಮ ಮುನಿಗಳು ಹರಿಶ್ಚಂದ್ರನಿಗೆ ಅಜಾ ಏಕಾದಶಿ ವ್ರತವನ್ನು ಆಚರಿಸುವಂತೆ ಸಲಹೆ ನೀಡಿದರು. ಗೌತಮ ಋಷಿಗಳು ಹೇಳಿದಂತೆ ಪೂರ್ಣ ಭಕ್ತಿಯಿಂದ ವ್ರತವನ್ನು ಆಚರಿಸಿದನು. ಇದರ ಫಲವಾಗಿ ತನ್ನ ರಾಜ್ಯ, ಪತ್ನಿ ಮತ್ತು ಮಗುವನ್ನು ಮರಳಿ ಪಡೆದನು. ಅಂದಿನಿಂದ ಅವರು ಪ್ರತಿ ಏಕಾದಶಿಯಂದು ಉಪವಾಸವನ್ನು ಆಚರಿಸಲು ಪ್ರಾರಂಭಿಸಿದರು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.